ಹಾಯ್ ಸ್ನೇಹಿತರೆ, ನಮಸ್ಕಾರ. ಇದೇ 22ನೇ ತಾರೀಕು ಶನಿವಾರ RCB KKR ಅನ್ನ ಫೇಸ್ ಮಾಡ್ತಾ ಇದೆ. ಅದಕ್ಕೂ ಮುಂಚೆ ನಿನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಒಂದು ಇಂಟ್ರಾ ಸ್ಕ್ವಾಡ್ ಮ್ಯಾಚ್ ಅನ್ನ ಆಯೋಜನೆ ಮಾಡಲಾಗಿತ್ತು. ಕೋಚ್ ಆಂಡಿ ಫ್ಲವರ್ ಎರಡು ಎಲ್ಲ ಟೀಮ್ಗಳನ್ನ ಕರೆದ್ರು, ಎರಡು ಟೀಮ್ ಮಾಡಿದ್ರು. ಒಂದು ರಜತ್ 11, ಮತ್ತೊಂದು ನಮ್ಮ ಜಿತೇಶ್ 11. ಸೊ ಸ್ಟಾರ್ಟಿಂಗ್ ಅಲ್ಲಿ ಎಲ್ಲ ಬ್ರೀಫ್ ಮಾಡಿದ್ರು. ಬಹಳ ಸ್ಟ್ರಿಕ್ಟ್ ಆಗಿ ಆಡಿ, ಅಂಪೈರ್ಗಳಿಗೂ ಹೇಳಿದೀವಿ, wide, no ball, over throw ಯಾವುದು ಕೂಡ ಸುಮ್ಮನೆ ಹೋಗಬಾರದು, ಒಂದು ಕಾಂಪಿಟೇಟಿವ್ ಕ್ರಿಕೆಟ್ ಅನ್ನ ಆಡಿ ಅಂತ ಆಂಡಿ ಫ್ಲವರ್ ಬಹಳ ಸ್ಪಷ್ಟವಾಗಿ ಸೂಚನೆ ಕೊಟ್ಟರು. ಸೊ ಅದಾದ್ಮೇಲೆ ನಮ್ಮ ಕ್ಯಾಪ್ಟನ್ ರಜತ್ ಪಾಟೀದಾರ್ ಅವರ 11 ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತು. ಸೊ ಅದರಲ್ಲಿ ಮಿಂಚಿದ್ದು ಯಾರು ಅಂತ ನೀವು ಕೇಳಿದ್ರೆ ನಮ್ಮ ದೇವದತ್ ಪಡಿಕಲ್. ಬರೀ ಒಂದು 46 ಬಾಲಲ್ಲಿ 80 ಚಿಲ್ಲರೆ ರನ್ ಬಂತು. ಸಖತ್ತಾಗಿ ಬೌಂಡ್ರಿ, ಸ್ಟೇಡಿಯಂನ ಮೂಲೆ ಮೂಲೆಗೂ ಬೌಂಡ್ರಿ ಸಿಕ್ಸರ್ಗಳನ್ನ ನಮ್ಮ ದೇವದತ್ ಹೊಡೆದ್ರು. ಸೊ ಅವರಿಗೆ ನಮ್ಮ ಟಿಮ್ ಡೇವಿಡ್ ಕೂಡ ಒಳ್ಳೆ ಸಪೋರ್ಟ್ ಕೊಟ್ಟರು. ಒಳ್ಳೆ ಸ್ಕೋರ್ ಒಂದು 219 ರನ್ ಬಂತು. ಲಿವಿಂಗ್ ಸ್ಟೋನ್ ಕೂಡ ಸಖತ್ತಾಗಿ ಆಡಿ ಟೋಟಲ್ ಒಂದು 219 20 ಓವರಲ್ಲಿ ಬಂತು ರಜತ್ ಟೀಮ್ಗೆ. ಸೊ ಅದಾದ್ಮೇಲೆ ಬ್ಯಾಟಿಂಗ್ ಮಾಡಿದ್ದು ನಮ್ಮ ಜಿತೇಶ್ 11 ಟೀಮ್. ಸೊ ಅದ್ರಲ್ಲಿ ಯಾರಿದ್ರು ಅಂತ ನೋಡಿದ್ರೆ ಜೇಕಬ್ ಬೆತ್ತಲ್ ಇದ್ರು, ನಮ್ಮ ರೊಮಾರಿಯೋ ಶೆಫರ್ಡ್ ಇದ್ರು. ಸೊ ಇವರೆಲ್ಲ ಸೇರಿ ಒಂದು ಒಳ್ಳೆ ಸ್ಕೋರನ್ನ ಚೇಸ್ ಮಾಡ್ತಾರಾ ಅನ್ನೋ ಲೆಕ್ಕಾಚಾರ ಇತ್ತು. ಅದರಲ್ಲಿ ಸಖತ್ತಾಗಿ ಆಡಿದ್ದು ಬೆತ್ತಲ್, ಸೂಪರ್ ಆಗಿ ಆಡಿದ್ರು. ಸೊ ಹಾಗೆ ನಮ್ಮ ಮನೋಜ್ ಪಾಂಡಿಯೇ ಕೂಡ ಅದೇ ಟೀಮಲ್ಲಿ ಆಡಿದ್ರು. ಇನ್ನು ನಮ್ಮ ರೊಮ್ಯಾರಿಯೋ ಶೆಫರ್ಡ್, ಸೊ ಅವರು ನೋಡಿ ಜಿತೇಶ್ ಶರ್ಮಾ ಹೇಳಿದ್ರು, ಇದೊಂದು ಮನುಷ್ಯನ ದೇಹ, ಆದ್ರೆ ಗೇಂಡಾ ಮೃಗದ ಶಕ್ತಿ, ರೈನೋಸರಸ್ನ ಶಕ್ತಿ ಈ ಮನುಷ್ಯನಿಗಿದೆ. ನಾನಂತೂ ನೋಡಿಲ್ಲ ಗುರು ಈ ರೀತಿಯಾಗಿ ಹೊಡೆಯುವಂತ ಆಟಗಾರ, ನಾನಂತೂ ಸದ್ಯ ರೀಸೆಂಟ್ ಕ್ರಿಕೆಟ್ ಅಲ್ಲಿ ನೋಡಿಲ್ಲ ಇಷ್ಟು ಪವರ್ಫುಲ್ ಬ್ಯಾಟ್ಸ್ಮನ್ ಅಂತ ಜಿತೇಶ್ ಶರ್ಮಾ ಸರ್ಟಿಫಿಕೇಟ್ ಕೊಟ್ಟರು. ಜೊತೆಗೆ ಬಹಳ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಅಂತಂದ್ರೆ ರಜತ್ ಅವರೊಂದು ಡೈವಿಂಗ್ ಕ್ಯಾಚ್, ಅದ್ಭುತವಾದಂತ ಕ್ಯಾಚ್ ಹಿಡಿದ್ರು. ಒಂದ್ ವೇಳೆ ಮ್ಯಾಚ್ ಅಲ್ಲಿ ಆಗಿದ್ರೆ ಅದಕ್ಕೆ ಸಿಗೋ ಅಪ್ರಿಸಿಯೇಷನ್ ಬೇರೆ ಲೆವೆಲ್ ಇರ್ತಾ ಇತ್ತು. ಸೊ ಕೊನೆಯದಾಗಿ ಅವರ 11 ಟೋಟಲ್ ಆಗಿ ಗಳಿಸಿದಂತ ರನ್ ನಮ್ಮ ಜಿತೇಶ್ ಅವರದು 202. ಸೊ 202, ಒಂದು 17 ರನ್ನಿಂದ ಮ್ಯಾಚ್ ಅನ್ನ ಸೋತ್ರು. ಬಟ್ ಇದು ಸೋಲು ಗೆಲುವಿನ ಮ್ಯಾಚ್ ಅಲ್ಲ. ಯಾರ್ಯಾರ ಅಬಿಲಿಟಿ ಹೇಗಿದೆ, ಜೊತೆಗೆ ಯಾವ ಟಚ್ ಅಲ್ಲಿ ಇದ್ದಾರೆ, ಒಂದು ಟಚ್ಗೆ ಬರೋದಕ್ಕೆ, ಒಂದು ಫಾರ್ಮಿಗೆ ಬರೋದಕ್ಕೆ ಮ್ಯಾಚ್ ಇದು. ಸೊ ಎರಡು ಟೀಮ್ಗಳು ಕೂಡ ಕಾಂಪಿಟೇಟಿವ್ ಆಗಿ ಆಡಿದ್ವು. ಖುಷಿ ಆಯ್ತು ಎಲ್ರಿಗೂ ಕೂಡ ಆಡಿದಂಥ ರೀತಿ. ಸೊ ಓವರ್ ಆಲ್ ಒಂದು ಒಳ್ಳೆ ಪ್ರಾಕ್ಟೀಸ್ ಆಯಿತು. ದೇವದತ್ ಚೆನ್ನಾಗಿ ಆಡಿದ್ರು, ಶೆಫರ್ಡ್ ಚೆನ್ನಾಗಿ ಆಡಿದ್ರು, ಬೆತ್ತಲ್, ಲಿವಿಂಗ್ ಸ್ಟೋನ್ ಎಲ್ಲ ಸಖತ್ತಾಗಿ ಆಡಿದ್ರು. ಮನೋಜ್ ಪಾಂಡ್ಗೆ ಕೂಡ ಬೌಲಿಂಗಲ್ಲಿ ಲುಂಗಿ ಎಂಗಿಡಿ 3 ವಿಕೆಟ್ ಅನ್ನ ಗಳಿಸಿದ್ರು. ಸೊ ಇದು RCB intra squad ಮ್ಯಾಚ್ನ ಡೀಟೇಲ್ ನಿಮಗೋಸ್ಕರ. ನಮಸ್ಕಾರ.